ಚೇರ್ದಲ್ಲ ರೀ ಕೆಪ್ಯಾಸಿಟಿ ಅದು ಅದ್ರ ಮೇಲೆ ಕೂತ್ಕೊಳ್ಳೋರಿಗೆ ಇವತ್ತು ನಿಮ್ಮ ವಿರುದ್ಧ ನನಗೆ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಭಾಳ ಗೌರವ ಇದೆ ಅವರು ನಲ್ವತ್ತು ನಲ್ವತ್ತೈದು ವರ್ಷ ರಾಜಕಾರಣ ಮಾಡಿದವರು ಪಾಪ ಯಾವತ್ತೂ ಒಂದು ನಿಷ್ಠೆಯಿಂದ ನಡ್ಕೊಂಡು ಹೋದ ವ್ಯಕ್ತಿ ಆದರೆ ಯಾವುದೋ ಒಂದು ಛೋಟಾ ಸಿಗ್ನೇಚರ್ ಯಾರೂ ಹಾಕಿದ್ರಲ್ವ ಅದರಿಂದ ಅವ್ರು ಜೈಲಿಗೆ ಹೋಗ್ಬಾಯ್ತು ಹೋಗ್ಬೇಕಾಯ್ತು ಆ ಚೋಟಾ ಸಿಗ್ನೇಚರ್ ಹಾಕಿದ್ದು ಯಾರು ವಿಜೇಂದ್ರ ಅವರು ಯಾಕೆ ಪ್ರಶ್ನೆಗಳೆಲ್ಲ ಕೇಳ್ತಿದ್ದೀನಿ ಅಂದರೆ ಇಶ್ಯೂಸ್ ಮೇಲೆ ಮಾತಾಡಿ ಸರ್ ನನಗೆ ಗೊತ್ತು ಇದಾದ ಮೇಲೆ ನಿಮ್ಮ ಐ ಟಿ ಟೀಮ್ ತುಂಬ ಆ್ಯಕ್ಟಿವ್ ಇದೆ ಸ್ಟ್ರಾಂಗ್ ಇದೆ ಪೇಡ್ ಕಾಮೆಂಟ್ಸ್ ಇದೆ ಪೇಡ್ ಕಾಮೆಂಟ್ಸ್ ಎಲ್ಲ ಇರುತ್ತೆ ಕೆಳಗಡೆ ಇದು ತುಂಬ ಆ್ಯಕ್ಟಿವ್ ಆಗುತ್ತೆ ಇವತ್ತು ನಾಳೆ ಬಟ್ ವಿ ಡೋಂಟ್ ಕೇರ್ ಮತ್ತು ಹೋಗಲಿ ನೀವು ನಮ್ಮ ಮಧು ಬಂಗಾರಪ್ಪ ಸಾಹೇಬ್ರನ್ನ ಬೈದಿದ್ದೀರಾ ಅಂತ ನೀವು ನಮ್ಮನ್ನು ಕ್ಷಮೆ ಕೇಳಿ ಅಂತ ಕೇಳಲ್ಲ ನೀವ್ಯಾರು ನಮ್ಮನ್ನು ಕ್ಷಮೆ ಕೇಳಕ್ಕೆ ಈ ಕ್ಷಮೆ ನಾನು ನಿಮಗೆ ಸಾಧ್ಯ ಆದರೆ ನಿಮ್ಮ ಪಾರ್ಕಿನ ಕಟ್ಟಿದ್ರಲ್ಲ ಈಶ್ವರಪ್ಪನವ್ರನ್ನ ಕೇಳಿ ನಿಮ್ಮ ಪಾರ್ಟಿನ ಇಷ್ಟಿದ್ರೆ ತೊಗೊಂಬಂದ್ರಲ್ಲ ಯತ್ನಾಳ್ನವ್ರನ್ನ ಕೇಳಿ ಅವ್ರಿಗೆ ಆನ್ಸರ್ ಮಾಡಿ ಸಾಧ್ಯ ಆದರೆ ಇದಕ್ಕೆಲ್ಲ ಆನ್ಸರ್ ಮಾಡಿ ವಿಜೇಂದ್ರ ಅವರೇ ಬರ ಪರಿಹಾರದ ಬಗ್ಗೆ ಕೇಂದ್ರ ಸರ್ಕಾರನ ನಾವು ಭಿಕ್ಷೆ ಬೇಡದಲ್ಲಿ ಬೇಡದ್ವಿ ಕೊಡಲಿಲ್ಲ ನಿರ್ಮಲಾ ಸೀತಾರಾಮನ್ ಅವರು ಸ್ಪಂದಿಸ್ಲಿಲ್ಲ ಡೆಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ವಿ ನೀವು ಬಾಯಿ ಬಿಚ್ಚಲಿಲ್ಲ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಕೇಸ್ ಹಾಕಿ ಬಂದು ಪರಿಹಾರ ತಗೊಳ್ಳೋ ಪರಿಸ್ಥಿತಿ ಬಂದಿದೆ ನಮಗೆ ಅಂದರೆ ಕೇಂದ್ರ ಸರ್ಕಾರ ಬಿಡಿ ನೀವು ಅಷ್ಟು ಸಂಸದರಿದ್ರೂ ನೀವು ತರಕಾಗಲಲ್ವ ಈ ಬಾರಿ ನಾವು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸೀಟ್ ಗೆಲ್ತೀವಿ ನನಗಿರೋ ಮಾಹಿತಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸೀಟು ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಈ ಸಂಸದರನ್ನ ಕರ್ಕೊಂಡೋಗಿ ಕೇಂದ್ರದಲ್ಲೂ ನಮ್ಮ ಸರ್ಕಾರ ಇರುತ್ತೆ ನಮ್ಮ ಸರ್ಕಾರದ ಹತ್ರ ಹೋಗಿ ನಾವು ಫಂಡ್ನ ರಿಲೀಸ್ ಮಾಡ್ಕೊಂಡು ಬರ್ತೀವಿ ರಾಜ್ಯಾಧ್ಯಕ್ಷರಾಗಿ ದಯವಿಟ್ಟು ಇಶ್ಯೂಸ್ ಮೇಲೆ ಮಾತಾಡಿ ಸರ್ ಇಶ್ಯೂಸ್ ಮೇಲೆ ಮಾತಾಡಿ ಪ್ರಶ್ನೆ ಮಾಡಿ ನಾವು ಬೇಡ ಅಂತಿಲ್ಲ ನಾವು ವಿಮರ್ಶೆಗೆ ಸಿದ್ಧ ಇದ್ದೀವಿ ಸರ್ ನಾವೇನು ಇಲ್ಲ ಇಲ್ಲವಾ ನಿಮ್ಮ ವಿಮರ್ಶೆಗಳಿಗೆ ನಿಮ್ಮ ಸೋಷಿಯಲ್ ಮೀಡಿಯಾ ಕಾಮೆಂಟ್ಗಳಿಗೆ ನಮ್ಮ ಪಾಯಿಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಏಕಾಗ್ರತೆಯೂ ನೀವು ಚದುರ್ಸೋಕ್ಕಾಗಲ್ಲ ಸರ್ ಬಟ್ ನಾನೇನು ಅಂದರೆ ಹೇಳ್ತಾರೆ ಅಪೋಸಿಷನ್ ಇದು ದ ವಾಚ್ ಡಾಕ್ ಆಫ್ ದ ಡೆಮೋಕ್ರೆಸಿ ಅಂತ ನೀವು ಯಾಕೆ ಅಪೋಸಿಷನ್ ರೋಲ್ನ ಕರೆಕ್ಟಾಗಿ ನಿರ್ವಹಿಸ್ತಿಲ್ಲ ಏನಾದರೂ ಮಾತಾಡಿದ್ರೆ ಎರಡು ಮೂರು ದಿನ ಪರ್ಸ್ನಲ್ ವಿಚಾರ ಕಟ್ಯಾಕ್ಟ್ ಮಾಡಿಬಿಡ್ತೀರ ಕಟಿಂಗ್ ಮಾಡಿಸ್ಕೊಂಡ್ ಅಂತ ಕೇಳ್ತೀರ ನಮ್ಮ ಸರ್ಗೆ ಸರ್ ನಿಮ್ಮ ಪಾರ್ಟಿಯಲ್ಲಿರೋ ಎಮ್ ಎಲ್ ಎಗಳು ಇಂಥ ಕಾಮೆಂಟ್ ಮಾಡಲ್ಲ ನಿಮ್ಮ ನಮ್ಮ ಹಿರಿಯರು ಆವಾಗ ನಮ್ಮ ಡಿ ಕೆ ಸಾದ ಬಗ್ಗೆ ಮಾತಾಡಿದ್ರು ಮಾನ್ಯ ಅಶೋಕ್ ಸರ್ ಅವರು ನಂತರ ಅದು ಮುಜುಗರ ಕೀಡಾಗಿ ಅವ್ರು ಕ್ಷಮೆ ಕೇಳೋರು ನೀವು ಇಂಥ ವಿಚಾರ ಮಾತಾಡ್ತಿದ್ದೀರಾ ನಾನು ವಿಜಯೇಂದ್ರ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ ಕರ್ನಾಟಕದ ರಾಜಕಾರಣದಲ್ಲಿ ನೀವು ನಾವು ಇನ್ನೊಂದು ಮೂವತ್ತು ವರ್ಷ ಕಿತ್ತಾಡಬೇಕು ದಯವಿಟ್ಟು ಇಶ್ಯೂಸ್ ಮೇಲೆ ಕಿತ್ತಾಡೋಣ ನಮ್ಮನ್ನು ಪ್ರಶ್ನೆ ಮಾಡಿ ಸರ್ ಇಶ್ಯೂಸ್ ಮೇಲೆ ಮಾಡಿ ವೈಯಕ್ತಿಕ ತೇಜೋದೆ ಬೇಡ ಸರ್ ಇವತ್ತು ಮಧು ಬಂಗಾರಪ್ಪ ಸಾಹೇಬ್ ಸಮುದಾಯದ ಪ್ರೆಸಿಡೆಂಟ್ ರೀ ಇವತ್ತು ಗ್ಯಾರಂಟಿಗಳು ಏನು ಕರ್ನಾಟಕದಲ್ಲಿ ಅನುಷ್ಠಾನ ಆಗ್ತಿದೆ ಆ ಗ್ಯಾರಂಟಿಗಳ ಸಮಿತಿಯ ಉಪಾಧ್ಯಕ್ಷರಾಗಿದ್ದವ್ರಿ ಇವತ್ತು ಆ ಗ್ಯಾರಂಟಿಗಳಲ್ಲಿ ಅವ್ರ ಐಡಿಯಾ ಇದೆ ಬಂಗಾರಪ್ಪನವ್ ರಕ್ತ ರೀ ಇವತ್ತು ಅವರು ಕಷ್ಟಪಟ್ಟು ರಾಜಕಾರಣದಲ್ಲಿ ಇಪ್ಪತ್ತಿಪ್ಪತ್ತೈದು ವರ್ಷ ಸ್ಟ್ರಗಲ್ ಮಾಡಿ ಏಕಾಏಕಿ ಬಂದು ಅವ್ರೇನೋ ಮಿನಿಸ್ಟ್ ಆಗಿದ್ದಲ್ಲ ರೀ ಎಷ್ಟು ಶೋರು ನೋಡಿದ್ರು ಎಷ್ಟು ಗೆಲುವು ನೋಡಿದ್ರು ಎಷ್ಟು ಅವಮಾನ ಅನುಭವಿಸಿದ್ರು ಆದ್ರೆ ಆಚೆನೂ ಬಂದು ಬೆಳೆಯೋದಿದೆ ಅಲ್ಲ ಅಷ್ಟು ಸುಲಭ ಅಲ್ಲ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರ ಬಗ್ಗೆ ಯಾಕೆ ವಿಜೇಂದ್ರ ಅವರೇ ನಿಮಗೆ ಬೇಜಾರು ನಮ್ಮ ಕತೆ ಬಿಡಿ ನಿಮ್ಮ ಸಮುದಾಯ ನಿಮ್ಮ ಇದರಲ್ಲಿ ಇರ್ತಕ್ಕಂಥ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರು ಈಶ್ವರಪ್ಪನವ್ರು ದೂರ ಮಾಡಿಬಿಟ್ರಲ್ಲಿ ಬಿಡಿ ವಿಜೇಂದ್ರ ಅವರೇ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಆಗಲಿ ಐಡಿಯಾಲಜಿಕಲಿ ಚರ್ಚೆಗೆ ನಾನು ಅವ್ರನ್ನ ವಿನಂತಿಸ್ತೇನೆ ಮೋಸ್ಟ್ಲಿ ದಯವಿಟ್ಟು ನಾಳೆ ಇಶ್ಯೂಸ್ ಮೇಲೆ ಕೌಂಟರ್ ಕೊಡಿ ಸರ್ ಇಲ್ಲ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತೀವಿ ಅಂದರೆ ಮಾಡ್ಬೋದು ಸರ್ ನಾವು ವಿಮರ್ಶೆಗೆ ಸಿದ್ಧವಾಗಿದ್ದೀವಿ ವಿಮರ್ಶೆಗಳನ್ನ ಸ್ವೀಕರಿಸೋಕ್ಕೂ ಸಿದ್ಧವಾಗಿದ್ದೀವಿ ಒಳ್ಳೆಯದಾಗಲಿ ಸರ್ ಥ್ಯಾಂಕ್ ಯು ಸರ್ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ